ಬ್ರಾಹ್ಮಣರು ಅಂದ್ರೆ ಯಾರು? ಬ್ರಾಹ್ಮಣತ್ವ ಅಂದ್ರೆ ಏನು? ಯಾರು ಬೇಕಾದ್ರೂ ಬ್ರಾಹ್ಮಣರು ಆಗ್ಬೋದಾ? ಯಾರು ಬೇಕಾದರೂ ಮಂತ್ರೋಪದೇಶಗಳು ಮಾಡಬಹುದಾ? ಹಾಗೆ ಇವತ್ತು ದೇವಸ್ಥಾನಗಳಲ್ಲಿ, ದೊಡ್ಡ ದೊಡ್ಡ ದೇವಸ್ಥಾನಗಳಲ್ಲಿ, ಅನೇಕ ದೇವಸ್ಥಾನಗಳಲ್ಲಿ ಕೂಡ ಕೆಲವರು ಇದ್ದಾರೆ. ಅವರೆಲ್ಲರೂ ಕೂಡ ಬ್ರಾಹ್ಮಣರೇನಾ? ಬ್ರಾಹ್ಮಣತ್ವ ಅಂದರೆ ಏನು? ನಮ್ಮೊಟ್ಟಿಗಿದ್ದಾರೆ ಯೋಗೀಶ್ ದೇಸಾಯಿ, ಹೈಕೋರ್ಟ್ ಅಡ್ವೊಕೇಟ್, ರಾಯರ ಪರಮ ಭಕ್ತರು. ಹೌದು.
ಓಂ ನಮೋ ರಾಘವೇಂದ್ರಾಯ ನಮಃ. ಪೂಜ್ಯಾಯ ರಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ನೋಡಿ, ಬ್ರಾಹ್ಮಣರು ಅಂತಕ್ಕಂಥದ್ದು ಒಂದು ಜಾತಿಯಲ್ಲ. ಬ್ರಾಹ್ಮಣತ್ವವನ್ನು ಅವರು ಮಾಡಿರುವ ಆಚಾರ ವಿಚಾರಗಳಿಂದ ಬಂದಿರತಕ್ಕಂಥದ್ದು ಬ್ರಾಹ್ಮಣರು. ನೋಡಿ, ಇವಾಗೆಲ್ಲ ದೇವಸ್ಥಾನಗಳಲ್ಲಿ ಹೋಗ್ತೀರಾ, ಬ್ರಾಹ್ಮಣರು ಅದೇ ಲೈನಲ್ಲೇ ಬರ್ತಾರೆ, ಕಾಮನ್ ಲೈನಲ್ಲೇ ಬರ್ತಾರೆ. ಅದೇ ನೀವು ಒಂದು ಹತ್ತು ಸಾವಿರ ಕೊಟ್ಟರೆ ನಿಮ್ಮ ಸೀದಾ ತೊಗೊಂಡೋಗ್ಬಿಟ್ಟು ಹಾಲು ಗರ್ಭಗುಡಿಯಲ್ಲಿ ಕರ್ಕೊಂಡೋಗಿ ಪ್ರಸಾದ ಅಂತ ಹೇಳಿ ನಿಮ್ಮ ಕಡೆನೇ ಅಭಿಷೇಕ ಮಾಡಿಸ್ತಾರೆ.
ಗರ್ಭಗುಡಿ. ಹ್ಮ್ ಹ್ಮ್ ಹ್ಮ್
ಈಗಿನ ಕಾಲದಲ್ಲಿ, ಈ ಕಲಿಯುಗದಲ್ಲಿ ಬ್ರಾಹ್ಮಣತ್ವ ಅಂತಕ್ಕಂಥದ್ದು ಏನೂ ಇಲ್ಲ.
ಹ್ಮ್ ಹ್ಮ್ ಹ್ಮ್
ದುಡ್ಡಿದ್ದವನೇ ಬ್ರಾಹ್ಮಣ, ನನ್ನ ಒಂದು ನಾಲೆಜ್ ಪ್ರಕಾರ.
ಬ್ರಾಹ್ಮಣ. ಹ್ಮ್ ಹ್ಮ್ ನೀವು ಜಾಸ್ತಿ ದುಡ್ಡು ಕೊಟ್ಟರೆ ನೇರ ಗರ್ಭಗುಡಿ ಒಳಗಡೆ ನಿಮಗೆ ಅಭಿಷೇಕ ಮಾಡಿಸಿ ಅವರೇ ಕರ್ಕೊಬಂದು ಆಚೆ ಬಿಡ್ತಾರೆ.
ಹೌದು, ರಾ ರಾ ಹೌದು ಹೌದು ಭಗವಂತನನ್ನು ಮುಟ್ಟಿಸಿ ಅಭಿಷೇಕ ಮಾಡ್ತಾರೆ. ನೀವು ಹತ್ತು ಸಾವಿರ ಕೊಡಿ, ಹದಿನೈದು ಸಾವಿರ ಕೊಡಿ, ಇಪ್ಪತ್ತು ಸಾವಿರ ಕೊಡಿ, ಡೊನೇಷನ್ ಅಂತ ಕೊಟ್ಟರೆ ನಿಮ್ಮನ್ನೇ ಕರ್ಕೊಂಡು ಹೋಗ್ತಾರೆ. ನಾನು ಬ್ರಾಹ್ಮಣ ಅಂತೇಳಿ ನಾನು ಹೋದರೆ ನನ್ನ ಒಳಗೆ ಬಿಡೋದಿಲ್ಲ, ನೀನು ಲೈನಲ್ಲೇ ಬರಬೇಕು ನೀನು. ಸ್ಪೆಷಲ್ ದರ್ಶನ ಅನ್ನೋದು ಎಲ್ಲ ದೇವಸ್ಥಾನಗಳಲ್ಲಿದೆ, ತಾವು ನೋಡಿರ್ತೀರ.
ಹೌದು, ವಿಶೇಷ ದರ್ಶನ.
ವಿಶೇಷ ದರ್ಶನ ಯಾಕೆ ಅದು?
ಕರೆಕ್ಟ್
ಎಲ್ಲರಿಗೂ ಒಂದೇ ಮಾಡಬೇಕಾಗಿತ್ತಲ್ಲ. ವಿ ಐ ಪಿ ದರ್ಶನ ಅಂದರೆ ವಿ ಐ ಪಿಗೆ ಭಗವಂತ ಬೇಗ ಹೊಲ್ತು ಬಿಡ್ತಾನ? ನನಗೆ ಒಲಿಯಲ್ವಾ ಭಗವಂತ?
ಕರೆಕ್ಟ್. ದುಡ್ಡು ಕೊಟ್ಟ ತಕ್ಷಣ ಬೇಗ ಹೊಲಿತಾನೆ.
ಹಾಂ, ನಿಮಗೆ ಡೈರೆಕ್ಟಾಗಿ ಬಿಟ್ಬಿಡ್ತಾರೆ ಅಲ್ಲಿ ಅಲ್ವಾ?
ಹಾಂ, ಹೌದು.
ಬ್ರಾಹ್ಮಣ ಅಂಥೇಳಿ ನೀವು ಹೇಳಿದ್ರೆ ಬಿಡೋದಿಲ್ಲ ಅಲ್ಲಿ. ನಿನ್ನ ಹತ್ರ ದುಡ್ಡಿದ್ರೆ ನೀನೇ ಬ್ರಾಹ್ಮಣ ಈಗಿನ ಪರಿಸ್ಥಿತಿಯಲ್ಲಿ.
ಅಂದರೆ ಮೊದಲ ಪಂಕ್ತಿ, ಫಸ್ಟ್ ಪ್ರಿಫರೆನ್ಸ್ ನಿನ್ ದುಡ್ಡಿದ್ರೆ.
ಹೌದು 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 ಹೌದು.
ನಾನು ನಾನು ಉನ್ನತವಾದ ಏನು ಜಾತಿಯವನು, ಹಾಂ, ನಾನು ಬ್ರಾಹ್ಮಣ ಜಾತಿ, ಉನ್ನತ ಜಾತಿ ಅನ್ನೋದು.
ಜಾತಿಯಲ್ಲಿ ಹುಟ್ಟಿದ್ದೀನಿ ನಾನು, ಅದು ಕಲ್ತಿದ್ದೀನಿ, ಏನೂ ಇಲ್ಲ ಇಲ್ಲ, ಅದೇನಿಲ್ಲ, ಏನೂ ಇಲ್ಲ. ಬ್ರಾಹ್ಮಣರ್ಕಿಂತ ಮುಂಚೆ ನೀವು ಹೋಗಿ ನಿಂತಿರ್ತೀರಿ. ಈ ಒಂದು ನೀವು ನಮ್ಮ ರಾಯರ ಮಠದಲ್ಲಿ ಹೋಗಿ ಮಂತ್ರಾಲಯದಲ್ಲಿ ಸ್ಪೆಷಲ್ ದರ್ಶನ ಅಂತ ಇದೆ, ವಿ I P ಕೋಟಾದಲ್ಲಿದೆ.
ಹ್ಮ್ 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 ಹ್ಮ್
ಯಾರೋ ಮಿನಿಸ್ಟ್ರ್ ಬಂದಿದ್ದರು, ಅವ್ರ ಹೆಸರು ಬೇಡ. ಆ ಮಿನಿಸ್ಟ್ರ್ ಸೀದಾ ಬಂದ್ಬಿಟ್ಟು ರಾಯರದ ಇದ್ರ ಹತ್ರ ಬಂದು ಕೈ ಮುಟ್ಟಿ ನಮಸ್ಕಾರ ಮಾಡಿ ಹೋಗ್ಬಿಟ್ರು.
ಓಕೆ, ಬೃಂದಾವನ.
ನನಗೆ ಇವತ್ತುವರೆಗೂ ನಾನು ಬೃಂದಾವನ ಮುಟ್ಟೋ ಅರ್ಹತೆ ಇಲ್ಲ ನನಗೆ.
ಓ,
ಪಾಪ ಪುಣ್ಯ ಅವರಿಗೆ ಬಿಟ್ಟಿದ್ದು, ಯಾರು ಬಿಟ್ಟು ಮುಟ್ಟಿದರೋ ಯಾರು ಬಿಟ್ಟರೋ ಅವರಿಗೆ ಮುಟ್ಟಿದ್ದು ಅಂತ ಹೇಳಿ ನಮ್ಮ ಭಾಗವತದಲ್ಲಿ ಹೇಳ್ತದೆ.
ಹ್ಮ್ ಹಾಂ
ಅದಕ್ಕೆ ಕೆಲವಾರು ಅರ್ಹತೆಗಳಿರ್ತವೆ.
ಹ್ಮ್
ಭಗವಂತನನ್ನು ಮುಟ್ಟಿ ಪೂಜೆ ಮಾಡಬೇಕಂದ್ರೆ ಕೆಲವಾರು ಅರ್ಹತೆಗಳಿರಬೇಕು. ಇಲ್ಲದಿದ್ರೆ ಯಾರು ಭಗವಂತನ ಮುಟ್ಟಿ ಪೂಜೆ ಮಾಡ್ಲಿಕ್ಕಾಗಲ್ಲ.
ಹ್ಮ್ ಹ್ಮ್
ದುಡ್ಡಿಗೋಸ್ಕರ ನಡೀತಾ ಇರೋದಿದೆಲ್ಲ.
ಹ್ಮ್ ಓಕೆ.
ನೋಡಿ, ಭಗವಂತನ ದರ್ಶನಕ್ಕೆ ನೀವು ಯಾಕೆ ಅಲ್ಲಿಗೆ ಸಾವಿರ ರೂಪಾಯಿ ಟಿಕೆಟ್ ಕೊಡಬೇಕು?
ಹಾಂ,
ತ್ರೀ ಹಂಡ್ರೆಡ್ ಕೊಡು, ಫೈವ್ ಹಂಡ್ರೆಡ್ ಕೊಡು, ಸೆವೆನ್ ಹಂಡ್ರೆಡ್ ಕೊಡು, ನೈನ್ ಹಂಡ್ರೆಡ್ ಕೊಡು, ಯಾಕೆ ಕೊಡಬೇಕು?
ಕರೆಕ್ಟು.
ಭಗವಂತ ಎಲ್ಲರಿಗೂ ಒಂದೇ ಅಲ್ಲ.
ಹ್ಮ್
ವಿ ಐ ಪಿ ಆದರೆ ಅವರೇನು ಸ್ಪೆಷಲ್ಲ? ಏನೂ ಇಲ್ಲ.
ಹ್ಮ್ ಹ್ಮ್ ಹ್ಮ್
ಹಾಗಾಗಿ ಬ್ರಾಹ್ಮಣತ್ವ ಈಗಿಲ್ಲ.
ಅಂದರೆ ವಿ I ಪಿಗಳಿಗೆ ಬೇಗ ಒಲ್ದು ಬಿಡ್ತಾರೆ ಅಂತನಾ?
ದುಡ್ಡು ಕೊಟ್ಟರೆ ಬೇಗ ಒಲಿತಾರೆ ಅಂತ.
ಹೌದು, ಈಗಿನ ಕಾಲ ಹಾಗೆ, ಈಗಿನ ಕಾಲದಲ್ಲಿ ನಡೀತಾ ಇರೋದು ಹಾಗೆ. ದುಡ್ಡು ಇದ್ದವನೇ ಬ್ರಾಹ್ಮಣ ಈಗಿನ ಕಾಲದಲ್ಲಿ.
ಹ್ಮ್
ಆ್ಯಕ್ಚುಲಿ ಅದಲ್ಲ ಪದ್ಧತಿ.
ಹ್ಮ್
ಯಾರು ವೇದಗಳನ್ನು ಕಲಿತು, ಯಾರು ಭಗವಂತನ ಆರಾಧನೆಯನ್ನು ಮಾಡಿ ನಿಷ್ಠೆಯಿಂದ ಇರ್ತಾನೋ ಅವನು ಬ್ರಾಹ್ಮಣ ಅಂತ ಹೇಳ್ತಾರೆ. ನೋಡಿ, ಇವಾಗ ತಾವು ನೋಡ್ತಾ ಇರ್ಬೋದು, ಇಸ್ಕಾನ್ ಅಂತ ಇರ್ತದೆ ನಮ್ಮ ಥ್ರೋಟ್ ವರ್ಲ್ಡಲ್ಲೇ ಇಸ್ಕಾನ್ ಅವರು ಎಸ್ಟಾಬ್ಲಿಷ್ ಮಾಡ್ಯಾರ.
ಹ್ಮ್ ಹೌದು. ಹ್ಮ್
ಅದರಲ್ಲಿ ಕೂಡ ನೋಡಿ, ನಮ್ಮಂಗೆ ಶಿಖಾ ಬಿಟ್ಟಿದ್ದಾರೆ, ಜನ್ವಾರ ಹಾಕಿದ್ದಾರೆ, ನನ್ನಂಗೆ ಅಕ್ಷತೆ ಹಾಕಿದ್ದಾರೆ,
ಹ್ಮ್ ಹೌದು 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 ಹೌದು.
ಗೋಪಿ ಚಂದನ ಹಚ್ಚಿದ್ದಾರೆ, ಪ್ರತಿಯೊಂದು ಮಾಡಿದ್ದಾರೆ ಅಲ್ಲಿ.
ಹ್ಮ್
ಅಲ್ಲಿರೋದು ಎಲ್ಲರೂ ಬ್ರಾಹ್ಮಣರಲ್ಲ, ನೀವು ತಿಳ್ಕೊಂಡು ತಪ್ಪು ತಿಳ್ಕೊಂಡಿದ್ದೀರ.
ಹ್ಮ್ ಹ್ಮ್
ಅಲ್ಲಿ ಶೂದ್ರರೂ ಕೂಡ ಇದ್ದಾರೆ, ಬ್ರಾಹ್ಮಣತ್ವ ಬಂದಿದೆ ಅವರಿಗೆ, ಅವರು ವೇದಾಧ್ಯಯನಗಳನ್ನು ಮಾಡಿದ್ದಾರೆ.
ಓಕೆ.
ನನ್ನ ಕ್ಲೈಂಟೇ ಇದ್ದಾರೆ, ಕರೆಸ್ತೀನಿ ಬೇಕಿದ್ದರೆ, ಅವ್ರದ್ದು ತಮಗೆ ಇದು ಕೊಡ್ತೀನಂತೆ, ಸರ್ಟಿಫಿಕೇಟ್, ಕ್ಯಾಸ್ಟ್ ಸರ್ಟಿಫಿಕೇಟ್.
ಹ್ಮ್ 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 ಓಕೆ
ಅಲ್ಲಿ ನೋಡಿದ್ರೆ you can't believe that.
Okay.
ಆದ್ದರಿಂದ ಮನುಷ್ಯತ್ವ ಬರೋದು ಹುಟ್ಟಿದಿನಿಂದ ಬರೋದಿಲ್ಲ, ನಾವು ಅಳವಡಿಸುವ ಸಂಪ್ರದಾಯಗಳಿಂದ ಬರ್ತದೆ.
ಹ್ಮ್
ಆದರೆ ಈಗ ಸಂಪ್ರದಾಯ ಎಲ್ಲ ಹೋಗಿ ದುಡ್ಡಿದ್ದವನೇ, ಯಾರ ಹತ್ರ ದುಡ್ಡಿದೆ ಅವನೇ ಬ್ರಾಹ್ಮಣ.
ಹ್ಮ್ ಹ್ಮ್
ಅವಾಗೆಲ್ಲ ಹೇಳ್ತಾಯಿದ್ರು ಮಡಿ ಪಂಕ್ತಿ, ಭೋಜನ ಪಂಕ್ತಿ.
ಹೌದು ಹಾಂ ಹೌದು ಹೌದು.
ಇಲ್ಲ, ಇವಾಗ ಎಲ್ಲಿದೆ?
ಸಪ್ರೇಟಾಗಿ ಒಂದು ಕೂರಿಸ್ತಾ ಇದ್ರು.
ಇಲ್ಲ. ನೀ ದುಡ್ಡು ಕೊಟ್ಟರೆ ನೀನು ಕರ್ಕೊಂಡೋಗಿ ಅಲ್ಲೇ ಊಟಕ್ಕೆ ಹಾಕಿಸ್ತಾರೆ. ಅನ್ನದಾನ ಸೇವೆ ಮಾಡ್ತಾರೆ. ಇವಾಗ ನಿಮಗೆ ಗೊತ್ತಿದೆ, ಅನ್ನದಾನ ಸೇವೆ ಮಾಡ್ತಾರೆ.
ಹ್ಮ್
ಅನ್ನದಾನ ಸೇವೆದಲ್ಲಿ ಐವತ್ತೊಂದು ಸಾವಿರ ಕೊಟ್ಬಿಟ್ರೆ ನಿಮ್ಮನ್ನು ಕರ್ಕೊಂಡೋಗಿ ಪಕ್ಕದಲ್ಲಿ ಊಟ ಮಾಡಿಸ್ತಾರೆ
ಕರೆಕ್ಟ್.
ಅಲ್ವಾ? ಬ್ರಾ
ಒಂದು ಹಾರನೂ ಹಾಕಿ ಪೇಟೆನೂ ಹಾಕಿ ಊಟ ಮಾಡಿಸಿ ಅವರೇ ಕರ್ಕೊಬಂದು ವೆಹಿಕಲ್ ಹಚ್ಬಿಡ್ತಾರೆ.
ಆಮೇಲೆ ಹೌದು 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 ಹೌದು. ಈಗ ಬ್ರಾಹ್ಮಣ ಅನ್ನೋದು ಇಲ್ಲೇ ಇಲ್ಲ. ಆಮೇಲೆ ನಾನು ನನ್ನ ನನ್ನ ನಾನು ಹೇಳ್ತೀನಿ ನೋಡಿ, ನಾನು ಬ್ರಾಹ್ಮಣರ ಬಗ್ಗೆನೂ ಹೇಳ್ತೀನಿ ನಾನು, ಯಾರೂ ನನಗಿದು ಇಲ್ಲ, ಎಲ್ಲರೂ ಸಮಾನನೇ ನನಗೆ.
ಹ್ಮ್ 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 ಹ್ಮ್
ಬ್ರಾಹ್ಮಣರು ಸ್ಪೆಷಲ್ ಅಂತ ನಾನು ಎಲ್ಲೂ ಹೇಳಲ್ಲ.
ಓಕೆ.
ಇವಾಗ ಬ್ರಾಹ್ಮಣರು ಇಂಜಿನಿಯರ್, ಅವ್ರ ಶರ್ಟ್ ಏನು, ಅವ್ರದ್ದು ಪ್ಯಾಂಟ್ ಏನು.
ಹ್ಮ್ ಕರೆಕ್ಟ್.
ಸೊ ಬ್ರಾಹ್ಮಣತ್ವ ಅಂದರೆ ಬ್ರಾಹ್ಮಣರು ಹೆಂಗಿರ್ಬೇಕು ಹಂಗಿರ್ಬೇಕು.
ಹ್ಮ್
ದೇವಸ್ಥಾನದಲ್ಲಿ ಬಂದಿರ್ತಾರೆ, ಇತರ ಜನ ಅಷ್ಟು ಚಂದ ಬಂದಿರ್ತಾರೆ ಬ್ರಾಹ್ಮಣರು.
ಕರೆಕ್ಟ್.
ಸೊ ಭಗವಂತ ಒಲಿಯೋದು ಯಾವುದಕ್ಕೆ?
ಬತ್
ಜಾತಿಯಿಂದ ಒಲಿಯೋದಲ್ಲ, ಭಕ್ತಿಯಿಂದ ಭಗವಂತ ಒಲಿತಾನೆ. ನೋಡಿ, ಮೊನ್ನೆ ಇಸ್ರೋದ್ದು, ಇಸ್ರೋದಲ್ಲಿ ಮೊನ್ನೆ ಇದು ಆಯ್ತಲ್ಲ, ಆ ಇಸ್ರೋದಲ್ಲಿ ನಿಮಗೊಂದು ಫೋಟೋ ಕಳಿಸ್ತೀನಿ ನಿಮಗೆ.
ಹ್ಮ್ ಹ್ಮ್
ಆ ಫೋಟೋದಲ್ಲಿ ನೋಡಿ, is the toppest engineer ISRO. ISRO ದೊಡ್ಡ ಇದು.
ಹೌದು ಹೌದು.
ಹಾಂ, ಆತ ಸ್ವಾಮಿಗಳ ಪದತಲದಲ್ಲಿ ಅಲ್ಲಿ ಕೂತ್ಕೊಂಡಿದ್ದಾರೆ, ಸ್ವಾಮಿಗಳಿಗೆ ಚೇರ್ ಮೇಲೆ ಕೂತಿದ್ದಾರೆ, ಒಂದು ಪಂಜೆ ಒಂದು ಶಾಲ್ ಹಾಕೊಂಡು ಇಷ್ಟು ಸಿಂಪಲಾಗಿ ಕೂತಿದ್ದಾರೆ ಅಲ್ವಾ?
ಹ್ಮ್ ಹ್ಮ್ ಹ್ಮ್
ನಾನು ಹೇಳೋದು, ವಿದ್ಯೆ ಅಹಂಕಾರದಿಂದ ಬರಬಾರ್ದು. ಅಹಂಕಾರ ವಿದ್ಯೆ ಬಂದರೆ ಬ ಏನೂ ಆಗೋದಿಲ್ಲ, ಝೀರೋ.
ಕರೆಕ್ಟ್. ವಿದ್ಯೆ ಅಹಂಕಾರದಿಂದ ಬರಬಾರ್ದು, ವಿದ್ಯೆ ಬಂದಾಗ ಅಹಂಕಾರನೂ ಬರಬಾರ್ದು.
ಅಹಂಕಾರ ಬರೋದು ಬರಬಾರ್ದು. ಈ ರಾವಣ ನಿಮಗೊಂದು ಎಕ್ಸಾಂಪಲ್ ಕೊಡ್ತೀನಿ.
ಹ್ಮ್
ರಾವಣ ದೊಡ್ಡ ಬ್ರಾಹ್ಮಣ, ರಾವಣ ದೊಡ್ಡ ಬ್ರಾಹ್ಮಣ.
ಹ್ಮ್ ಹ್ಮ್ ಹ್ಮ್
ಬ್ರಾಹ್ಮಣನಾದವನು ಎಂದಿಗೂ ಸುಳ್ಳನ್ನು ಹೇಳಬಾರದು.
ಹ್ಮ್
ಒಂದು ಸುಳ್ಳು ಹೇಳಿದರೆ ನಿಮಗೆ ಪಾಪಕರ್ಮಗಳು ಬರ್ತದೆ ಅಂತ ಹೇಳ್ತಾರೆ.
ಹ್ಮ್ ಹ್ಮ್
ಆದ್ದರಿಂದ ನಾವು ಸುಳ್ಳುಗಳನ್ನು ಆದಷ್ಟು ಅವಾಯ್ಡ್ ಮಾಡಬೇಕು.
ಹ್ಮ್ ಹ್ಮ್
ಆ ಬ್ರಾಹ್ಮಣತ್ವ ಹೆಂಗಿತ್ತು ಅವ್ರದ್ದು ರಾವಣಂದು ಅಂತ ಹೇಳಿದ್ರೆ,
ಹ್ಮ್
ಲಕ್ಷ್ಮಣ ಬಂದು ರಾಮನ ಲಕ್ಷ್ಮಣ ರಾಮನ ದೇವರು ಲಕ್ಷ್ಮಣನನ್ನು ಕಳಿಸ್ಕೊಡ್ತಾರೆ.
ಹ್ಮ್
ಯುದ್ಧ ನಡಿಬೇಕಾದ್ರೆ ಯಾವ ಸಮಯದಲ್ಲಿ ಯುದ್ಧ ನಡಿಬೇಕು, ಯಾವ ಸಮಯದಲ್ಲಿ ಯುದ್ಧ ನಡೆದರೆ ನಾವು ಜಯ ಗಳಿಸ್ತೀವಿ ಅಂಥೇಳಿ ರಾಮದೇವರು ಲಕ್ಷ್ಮಣನನ್ನು
ಹ್ಮ್ ಹ್ಮ್
ಕಳಿಸ್ಕೊಡ್ತಾರೆ. ಇಲ್ಲಿ ರಾವಣನ ಹತ್ರ ಕಳಿಸ್ಕೊಡ್ತಾರೆ. ಕಳಿಸ್ಕೊಟ್ಟಾಗೆ ರಾವಣ ಕೂತಿರ್ತಾನೆ, ಬ ಸಂಧ್ಯಾ ವಂದನೆ ಮಾಡಿ ಜಪ ಮಾಡ್ತಾ ಇರ್ತಾನೆ, ಗಾಯತ್ರಿ ಜಪ.
ಓಕೆ.
ಬ್ರಾಹ್ಮಣರಿಗೆ ಶ್ರೇಷ್ಠವಾಗಿದ್ದೆ ಗಾಯತ್ರಿ ಜಪ.
ಹ್ಮ್, ಗಾಯತ್ರಿ ಮಂತ್ರ.
ಎಲ್ಲ ಜಪಗಳಿಗಿಂತ ಶ್ರೇಷ್ಠವಾಗಿದ್ದು ಗಾಯತ್ರಿ ಜಪ. ನಾವು ಗಾಯತ್ರಿ ಜಪ ಮಾಡಿದ್ರೆ ಬ್ರಾಹ್ಮಣ ತೊಳ್ತಿದ್ದಿಲ್ಲ ಅಂದ್ರೆ ಏನು ಉಳಿಯೋದಿಲ್ಲ ನಿಮ್ಮ ಹತ್ರ.
ಹ್ಮ್
ಕೂತಿರ್ತಾರೆ, ಗಾಯತ್ರಿ ಜಪ ಮಾಡಿಕೊಂಡು ಬರ್ತಾನೆ ಲಕ್ಷ್ಮಣ. ಬಂದ್ಬಿಟ್ಟು ಕೇಳ್ತಾರೆ, ಇಲ್ಲ ನಾವು ರಾಮದೇವರ ತಮ್ಮ, ನಾನು ಬ ಯುದ್ಧ ಸ್ಟಾರ್ಟ್ ಮಾಡೋಕಂತ ಮಾಡಿದ್ವಿ, ನಮಗೆ ಜಯ ಯಾವಾಗ ಸಿಗ್ತದೆ ಅಂತ ಹೇಳಿದ್ರೆ, ಈ ಸಮಯಕ್ಕೆ ನೀನು ಮಾಡು, ನಿಮಗೆ ಜಯ ಸಿಗ್ತದೆ ಅಂತ ಆಶೀರ್ವಾದ ಮಾಡಿ ಬಂದ್ಬಿಡ್ತಾರೆ. ಅದೇ ಸಮಯಕ್ಕೆ ಅವ್ರು ಪ್ರಾರಂಭ ಮಾಡ್ತಾರೆ, ಜಯನೂ ಆಗ್ತದೆ, ರಾಮದೇವರಿಗೆ ಜಯ ಆಗ್ತದೆ.
ಓಕೆ. ಹಾಂ ಹಾಂ.
ಸೊ ಅಲ್ಲಿ ಆಸ್ಥಾನದಲ್ಲಿ ಏನಿದ್ರಲ್ಲ, ರಾವಣನ ಆಸ್ಥಾನದಲ್ಲಿ ಇದ್ರಲ್ಲ ಅವರು, ರಾವಣನ ಆಸ್ಥಾನದಲ್ಲಿ ಇರ್ತಕ್ಕಂಥವ್ರು, ಅಲ್ಲ ನಿನ್ನ ಸಾವನ್ನು ನೀನೇ ತಂದ್ಕೊಂಡ್ಬಿಟ್ಟಿಲ್ಲ ನೀನು ಅಂತ ಹೇಳ್ದಾಗ ಹೇಳ್ತಾನೆ ರಾವಣ, ಒಬ್ಬ ಬ್ರಾಹ್ಮಣನಾದವನು ಸುಳ್ಳನ್ನು ಹೇಳಬಾರದು, ಹಾಗಾಗಿ ನಾನು ಸುಳ್ಳು ಹೇಳಿಲ್ಲ.
ಹ್ಮ್ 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 ಹ್ಮ್.
ಆಮೇಲೆ ರಾಮದೇವರು ಹೇಳ್ತಾರೆ, ರಾವಣನನ್ನು ಕೊಂದಿಲ್ಲ, ರಾವಣನ ಒಳಗಿರುವ ರಾವಣನನ್ನು ಕೊಂದೆ ನಾನು ಅಂತ ಹೇಳ್ತಾರೆ ಕೊನೆಗೆ, ಯಾವಾಗ ತಾಯಿ ಹತ್ರ ಕೌಸಲ್ಯ ಹತ್ರ ಬಂದಾಗ.
ಓಕೆ ಓಕೆ. ಹಾಂ.
ಅಂದರೆ ರಾವಣ ಅತ್ಯಂತ ನಿಷ್ಠಾವಂತ ಭಕ್ತ, ಶಿವಭಕ್ತ ಅಲ್ವಾ?
ಶಿವಭಕ್ತ. ಹ್ಮ್ ಹ್ಮ್ ಹ್ಮ್
ಹಾಗಾಗಿ ಗೋಕರ್ಣದೊಂದು ಸ್ಟೋರಿ ಗೊತ್ತಿದೆಯಲ್ಲ ತಮಗೆ.
ಹ್ಮ್. ಹೌದು
ಗೋಕರ್ಣದಲ್ಲಿ ಗಣಪತಿ ದೇವರು ಲಿಂಗಗಳನ್ನು ಕೆಳಗಡೆ ಪ್ರತಿಷ್ಠಾಪನೆ ಮಾಡ್ತಾರೆ.
ಹೌದು ಹೌದು.
ತಾಯಿ ತಗೊಂಡು ಬಾ ಅಂತ ಹೇಳ್ತಾರೆ, ಆತ್ಮಲಿಂಗವನ್ನು ತಗೊಂಡು ಬಾ ಶ್ರೀಲಂಕಾಕ್ಕೆ.
ಹ್ಮ್
ಅವ್ರು ಹೋಗ್ಬೇಕಾದ್ರೆ ಗೋಕರ್ಣ ಮೇಲಿಂದ ಹೋಗ್ಬೇಕಾದ್ರೆ ಆಲ್ರೆಡಿ ಆಲ್ಮೋಸ್ಟ್ ಅಲ್ಲಿ ಬಂದ್ಬಿಟ್ಟಿದ್ದಾರೆ, ಮೇಲಿಂದ ಬಂದ್ಬಿಟ್ಟಿದ್ದಾರೆ, ಶ್ರೀಲ ಇದ್ರಲ್ಲಿ ಬರ್ತಾರೆ ಗೋಕರ್ಣ.
ಹ್ಮ್.
ಗೋಕರ್ಣ ನೆಕ್ಸ್ಟ್ ನೀವು ಸಮುದ್ರ ದಾಟಿದ್ರೆ ಶ್ರೀಲಂಕಾ ಅವ್ರ ಆಸ್ಥಾನಕ್ಕೆ.
ಹೌದು.
ಆವಾಗ ಅವ್ರು ಸಂಧ್ಯಾ ವಂದನೆ ಮಾಡಬೇಕು, ಸಾಯಂಕಾಲ ಸಂಧ್ಯಾ ವಂದನೆ. ದೊಡ್ಡ ಬ್ರಾಹ್ಮಣ, ಬೇಕಾದಷ್ಟು ಆಸ್ತಿ ಇದೆ, ಬೇಕಾದಷ್ಟು ಅಂತಸ್ತಿದೆ, ದೊಡ್ಡ ರಾಜ.
ಹ್ಮ್. ಕರೆಕ್ಟ್. ದೊಡ್ಡ ಬ್ರಾಹ್ಮಣ ಆದರೆ ರಾಜ.
ಯಾಕೆ ಬೇಕಿತ್ತು ಆತಗೆ?
ಆದರೆ ಶಿವಭಕ್ತನ ಮರ್ತಿಲ್ಲ ಆ ಟೈಮಲ್ಲಿ ಕೂಡ,
ಯಾಕೆ ಬೇಕಿತ್ತು ಹೇಳಿ? ಅದು ಬ್ರಾಹ್ಮಣತ್ವ.
ಕರ್ತವ್ಯ ಮರ್ತಿಲ್ಲ.
ಹೌದು, ಅದು ಬ್ರಾಹ್ಮಣತ್ವ. ಅದನ್ನು ಕಲಿಬೇಕು ಮನುಷ್ಯ ಅದನ್ನು.
ಓಕೆ. ಈಗ ನೀವು ಸ್ವತಃ ಬ್ರಾಹ್ಮಣರಾಗಿ ಈ ಥರ ನೇರ ನೇರವಾಗಿ ಮಾತಾಡಿದೆ ಒಂದಷ್ಟು ಜನ ಬ್ರಾಹ್ಮಣರ ಸಿಟ್ಟು ನೀವು ಕೆಂಗಣ್ಣು ನಿಮ್ಮ ಮೇಲೆ ಬೀರಲ್ವಾ ಅಂತ.
ನೋಡಿ, ನಂದೊಂದು ಗ್ರೂಪಲ್ಲಿದೆ, ನಾನು ಇರೋ ಸತ್ಯವನ್ನು ಹೇಳ್ತೀನಿ. ನಿನಗೊಂದು ಸಂಧ್ಯಾ ವಂದನೆ ಮಾಡ್ಲಿಕ್ಕೆ ಬರೋದಿಲ್ಲ.
ಹ್ಮ್
ಬ್ರಾಹ್ಮಣರಲ್ಲಿ ಪ್ರಾರಂಭವಾಗಿರೋದು ಸಂಧ್ಯಾ ವಂದನೆ. ಒಂದು ಜನಿವಾರ ಅಂತ ಹಾಕ್ತೀವಿ ನಾವು.
ಹ್ಮ್ ಹ್ಮ್
ಜನಿವಾರ ಹಾಕಿ ನಿಂಗೆ ಸಂಧ್ಯಾ ವಂದನೆ ಮಾಡ್ಲಿಕ್ಕೆ ಬರಲಿ ಅಂದರೆ ನೀ ಎಲ್ಲರ ಮುಂದೆ ನಾ ಬ್ರಾಹ್ಮಣ ಅಂತ ಹೇಳ್ಕೊಂಡು ಯಾಕೆ ಅಡ್ಡಾಡ್ತೀ? ಬ್ರಾಹ್ಮಣರಿಗೆ ಮೋ ಮೋಸ ಮಾಡ್ದಂಗೆ ನೀನು ಅಲ್ವಾ? ಬೇರೆಯವ್ರು ಏನಂತ ತಿಳ್ಕೊಂಡಿರ್ತಾರೆ, ಬ್ರಾಹ್ಮಣನ ಅಂತ ಹೇಳಿದ್ರೆ ದೈವ ಭಕ್ತ ಅಂತ ತಿಳ್ಕೊಂಡಿರ್ತಾರೆ ಅಲ್ವಾ?
ಹ್ಮ್ ಹ್ಮ್.
ನಾವು ಅಟ್ಲೀಸ್ಟ್ ದೈವ ಭಕ್ತನಾಗಿ ಆದರೂ ಇರಬೇಕಲ್ಲ. ಒಂದು ಕುಂಕುಮ ಇರಲ್ಲ, ಒಂದು ಗಂಧ ಇರಲ್ಲ ಹುಡುಗರಲ್ಲಿ.
ಕರೆಕ್ಟ್. ಹಾಂ ಹಾಂ.
ಯಾವುದೋ ಒಂದು ಜೀನ್ಸ್ ಪ್ಯಾಂಟು, ಟೀ ಶರ್ಟು ಮಠಕ್ಕೆ ಬಂದಿರ್ತಾರೆ, ನೋಡ್ಬೇಕು ಅವರು.
ಓಕೆ. ಹ್ಮ್ ಹ್ಮ್.
ನಾನ್ ಸಾಫ್ಟ್ವೇರ್ ಇಂಜಿನಿಯರ್, ನಾನ್ ಸಾಫ್ಟ್ವೇರ್ ಎಲ್ಲಿದ್ದಾರೆ ಸಾಫ್ಟ್ವೇರ್ ಇಂಜಿನಿಯರ್?
ಬ್ರಾಹ್ಮಣ ಅಂತ ಹೇಳಲ್ಲ ಅಲ್ಲಿ, ಸಾಫ್ಟ್ವೇರ್ ಇಂಜಿನಿಯರ್.
ಸಾಫ್ಟ್ವೇರ್ ಇಂಜಿನಿಯರ್ ಇಲ್ಲ ಇಲ್ಲ.
ಬ್ರಾಹ್ಮಣ ಅಂತ ಒಂದು ಸಿಂಬಲ್ ಇರಲ್ಲ.
ನಾವು ಅವರ ಅಪ್ಪ ಅಮ್ಮ ನೋಡಿದಾಗ ಓಹೋ ಇವರು ಬ್ರಾಹ್ಮಣರು.
ಓಕೆ.
ಸಾಫ್ಟ್ವೇರ್ ಇಂಜಿನಿಯರ್ ಎಲ್ಲರೂ ಸಾಫ್ಟ್ವೇರ್ ಇಂಜಿನಿಯರೇ, ಯಾರು ಬೇಕಾದರೂ ಸಾಫ್ಟ್ವೇರ್ ಇಂಜಿನಿಯರ್ ಆಗ್ಬೋದು.
ಹ್ಮ್
ಒಂದು ಎಮ್ ಬಿ ಬಿ ಎಸ್ ತೊಗೊಳ್ಳಿ, M B B S drop out ಆಗಿರೋದು ತೋರಿಸಿ ನನಗೆ. ಯಾರೂ ಡ್ರಾಪ್ ಔಟ್ ಆಗಲ್ಲ ಎಮ್ ಬಿ ಬಿ ಎಸ್ ಅಲ್ಲಿ.
ಹ್ಮ್ ಹ್ಮ್ ಹ್ಮ್
ಹೌದು, ಅದು ಎಸ್ ಎಲ್ ಸಿಯಲ್ಲಿ drop out drop drop out ಆಗ್ತಾನೆ, P U ಸಿಯಲ್ಲಿ ಡ್ರಾಪ್ ಔಟ್ ಆಗ್ತಾನೆ, ಎಮ್ ಬಿ ಬಿ ಎಸ್ ಅಲ್ಲಿ ಡ್ರಾಪ್ ಔಟ್ ಆಗೋದು ತೋರಿಸಿ.
ಹ್ಮ್. P U C ಡಿಗ್ರಿಲೇ ಎಲ್ಲ ಆಗ್ತಾರೆ. ಹಾಂ. ಹ್ಮ್ ಹ್ಮ್
That is the secret. Drop out ಆಗೋದೇ ಇಲ್ಲ.
ಹ್ಮ್ ಹ್ಮ್
ನೋಡಿ, ಇಲ್ಲಿಂದ ಉಕ್ರೇನ್ಗೆ ಹೋಗಿ ನಮ್ಮ ಎಮ್ ಬಿ ಬಿ ಎಸ್ ಕಲ್ತು ಬಂದರು ನಮ್ಮ ಆ,
ಹ್ಮ್.
ಇಂಡಿಯನ್ ವಿದ್ಯಾರ್ಥಿಗಳು.
ಹಾಂ, ನನ್ನ ಕ್ಲೈಂಟೇ ಇದ್ದಾರೆ, ಕರೆಸ್ತೀನಿ ಒಂದ್ಸಲ, ನಿಮ್ಮ ಮೀಡಿಯಾದಲ್ಲೇ ಕರೆಸ್ತೀನಿ ಅಂತ ಮಾತಾಡೋಣ ಅಂತ.
ಖಂಡಿತ, ಶೋರ್.
ಇಲ್ಲಿಂದ ಉಕ್ರೇನ್ಗೆ ಯಾಕೆ ಹೋಗಿ ಕಲ್ತು ಬರ್ತಾರೆ? ಅಲ್ಲಿದ್ದವ್ರು ಇಲ್ಲಿ ಬಂದು ಯಾಕೆ ಕಲಿತಾರೆ? ಅಮೇರಿಕ ಇಲ್ಲಿಂದ ಅಮೇರಿಕಕ್ಕೆ ಹೋಗ್ತಾರೆ ಅಲ್ವಾ?
ಕರೆಕ್ಟ್. ಸೊ ಹಾಗಾದ್ರೆ ಒಂದೇ ವರ್ಡಲ್ಲಿ ಬ್ರಾಹ್ಮಣ ಅಂದ್ರೆ ಏನು?
ನೋಡಿ, ಯಾರು ಭಗವಂತನನ್ನು ನಿಷ್ಠೆಯಿಂದ ಆರಾಧನೆ ಮಾಡ್ತಾನೆ, ಯಾರು ಜಪ ತಪ ಹೋಮ ನಿತ್ಯ ಕರ್ಮಗಳನ್ನು ಅನುಷ್ಠಾನ ಮಾಡ್ತಾನೆ, ಭಗವಂತನಿಗೆ ಹತ್ತಿರದಲ್ಲಿ ಯಾರು ಇರ್ತಾನೆ ಅವನೇ ಬ್ರಾಹ್ಮಣ. ನಮ್ಮ ಪುರುಷ ಸೂಕ್ತ ಅಂತ ಬರ್ತೊಂದು, ಬ್ರಾಹ್ಮಣಸ್ಯ ಮುಖ ಮಾಸೇತ್ ಬಾಹೋ ರಾಜನ್ಯಕೃತಃ ಊರು ತದಸ್ಯ ಅದ್ವೈಷ ಶೂದ್ರೋ ಶೂದ್ರ ಪಾದದಿಂದ ಬಂದ.
ಇದು wrightnews.